Hi friends, welcome to my channel. ಇವತ್ತು ನಾನು ಬೆಳಗ್ಗೆನೇ ಶುಕ್ರವಾರ ಆಗಿರೋದ್ರಿಂದ ದೇವರಿಗೆ ಪೂಜೆ ಮಾಡೋಣ ಅಂತ ಹೇಳಿ ಇನ್ನು ಮಣ್ಣಲ್ಲಿ ಮಾಡಿರೋ ದೀಪ ಮತ್ತು ನಾನು ಡೈಲಿ ಪೂಜೆ ಮಾಡೋ ದೀಪಗಳನ್ನೆಲ್ಲ ಎತ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದನ್ನು ಒಂದು ಸೈಡಿಗೆ ಇಟ್ಕೊತ ಇದ್ದೀನಿ. ಇನ್ನು ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಎಲ್ಲ ಕೆಲಸ ಬೇಗ ಬೇಗ ಮಾಡ್ಕೊತ ಇದ್ದೀನಿ. ನನ್ನ ಮಗು ಎದ್ದವನಂದರೆ ಅವನು ಕೆಲಸ ಮಾಡೋಕ್ಕೆ ಬಿಡಲ್ಲ. ನಮ್ಮ ರಾಯಣ್ಣಂತೂ ಏನು ಕೆಲಸ ಮಾಡಬೇಕಂದ್ರೂ ಅವನು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಯಾವಾಗಲೂ ಹಠ ಮಾಡ್ತಾಯಿರ್ತಾನೆ. ಇನ್ನು ಅವನು ಎದ್ದೇಳೋಷ್ಟರಲ್ಲಿ ಇದನ್ನೆಲ್ಲ ಮಾಡಿ ಮುಗಿಸಿ ಇಟ್ಕೊಳ್ಳೋಣ ಅಂತ ನಾನು ಸ್ವಲ್ಪ ಬೇಗ ಬೇಗನೆ ಎಲ್ಲ ಅರಿಶಿನ ಕುಂಕುಮ ಹಚ್ಚಿ ಇಟ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ಮುಗ್ದಿದ್ದಾದಮೇಲೆ ನಾನು ಫಸ್ಟೇ ಒಂದು ಬೌಲಲ್ಲಿ ನೀರು ಹಾಕಿ ಅದರೊಳಗಡೆನೇ ನಾನು ಮಣ್ಣಲ್ಲಿ ಮಾಡಿರೋ ದೀಪಗಳನ್ನೆಲ್ಲನೂ ನೆನೆಸಿ ಒಂದು ಅವರ್ಗೆ ಮುಂಚೆಯೇ ಅದನ್ನು ನೆನೆಸಿಟ್ಟಿದ್ದೀನಿ. ಇನ್ನು ಅದಾದಮೇಲೆ ಒಂದು ದೊಡ್ಡ ಬೌಲಲ್ಲಿ ಅದಕ್ಕೆ ಸರಿ ಹೋಗೋ ಥರ ಒಂದು ಚಿಕ್ಕದಾಗಿರೋ ಒಂದು ದೀಪನ ತಗೊಂಡು ಅದರೊಳಗಡೆ ಉಪ್ಪು ಹಾಕಿ ಅದ್ರ ಮೇಲೆ ಎರಡು ದೀಪ ಇಟ್ಟು ಅದರಲ್ಲಿ ಎಣ್ಣೆ ಹಾಕಿ ದೀಪ ಹಚ್ಕೊತೀನಿ. ಈ ದೀಪನ ಯಾವಾಗಲೂ ಶುಕ್ರವಾರನೇ ಇಟ್ಕೊಬೇಕು. ಶುಕ್ರವಾರ ಹಚ್ಚೋದ್ರಿಂದ ಮನೆಯಲ್ಲಿ ಏನು ನೆಗೆಟಿವಿಟಿ ಇದ್ರೂ ಅದೆಲ್ಲ ಸ್ವಲ್ಪ ದೂರ ಆಗುತ್ತೆ. ಇನ್ನು ನಾನು ಇದನ್ನು ಯಾವಾಗಲೂ ಶುಕ್ರವಾರನೇ ಇಟ್ಕೊಂಡು ಯಾವಾಗಲೂ ಹಚ್ತಾ ಇರ್ತೀನಿ. ಡೈಲಿ ಅದಕ್ಕೆ ಎಣ್ಣೆ ಹಾಕಿ, ಡೈಲಿ ಏನು ಹಚ್ಬೇಕಂತಿಲ್ಲ, ನಿಮ್ಗೆ ಯಾವಾಗ ಬೇಕಂದರೆ ಆವಾಗ ಹಚ್ಕೊಬೋದು. ಇನ್ನು ಶುಕ್ರವಾರ ಆಗಿರೋದ್ರಿಂದ ನಾನು ಮನೆಯಲ್ಲಿ ಸ್ವಲ್ಪ ಸಾಂಬ್ರಾಣಿ ಎಲ್ಲ ಹಾಕಿ ನನ್ನ ಮಗನಿಗೆಲ್ಲ ಹಾಕೋಣ ಅಂತೇಳಿ ಇದನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಇದು ಹಂಗೆ ನಾವು ಬೆಂಕಿಯಲ್ಲಿ ಒಲೆಯಲ್ಲಿ ಉರಿಸ್ಕೊಬೋದು. ಬಟ್ ನಮ್ಮ ಮನೆಯಲ್ಲಿ ಒಲೆ ಇಲ್ದಿರ ಇರೋದ್ರಿಂದ ನಾನು ಅದನ್ನು ಒಂದು ಚಿಕ್ಕ ಜಾಲರ ತಗೊಂಡು ಅದರಲ್ಲಿ ಕೆಂಡಗಳನ್ನ ಈ ಥರ ಮಾಡ್ಕೊತ ಇದ್ದೀನಿ. ಫಸ್ಟ್ ಇದ್ಲೆಲ್ಲ ಅದಕ್ಕೆ ಹಾಕಿಟ್ಕೊಂಬಿಟ್ಟು ಅದಾದಮೇಲೆ ನಾನು ಈ ಥರ ಅದನ್ನು ಬೇಗ ಬೇಗ ಕೆಂಡಾಗುತ್ತಂತೇಳಿ ಈ ಥರ ನಾನು ಅದನ್ನು ಯೂಸ್ ಮಾಡ್ಕೊತೀನಿ. ಯಾರ ಮನೇಲಾದರೂ ಒಲೆ ಇಲ್ಲ ಅಂದರೆ ಇನ್ನು ಅಕ್ಕಪಕ್ಕ ಎಲ್ಲ ಹೋಗಿ ಕೇಳ್ಕೊಳ್ಳೋದು ಯಾಕೆ ಅಂತ ಹೇಳಿ ನಾನು ಈ ಥರ ಟೆಕ್ನಿಕ್ ಯೂಸ್ ಮಾಡ್ಕೊತೀನಿ. ಇನ್ನು ಮನೆಯಲ್ಲಿ ಯಾವಾಗಲೂ ಇದ್ಲು ಸ್ಟಾಕ್ ಇಟ್ಕೊಂಡು ಅದನ್ನು ಅದ್ರಲ್ಲಿ ಹಾಕಿ ಬೇಗ ಅಂಟಿಸ್ಕೊಬೋದು. ಎಷ್ಟೊತ್ತಾದರೂ ಅದು ಆ ಥರನೇ ಇರುತ್ತೆ. ಇನ್ನು ಧೂಪನೆಲ್ಲ ಹಾಕಿ ಅದಕ್ಕೆ ಸಾಂಬ್ರಾಣಿ ಹಾಕಿ ನಾನು ಮನೆ ಫುಲ್ಲು ಕಿಚನ್ನು, ಹಾಲು ಮತ್ತು ದೇವ್ರ ಮನೆ ಎಲ್ಲ ಫುಲ್ಲು ರೂಮಲ್ಲೆಲ್ಲನೂ ಈ ಥರ ಹೊಗೆ ಆಡಿಸ್ತೀನಿ. ಈ ಥರ ಮನೆಯಲ್ಲಿ ಮಾಡ್ದವಾಗಿಂದನೂ ಸ್ವಲ್ಪ ನೆಗೆಟಿವಿಟಿ ಕಡಿಮೆ ಇರುತ್ತೆ. ಮನೆಯಲ್ಲಿ ಏನಾದರೂ ಜಗಳ ಆ ಥರ ಇದ್ರೂ ಕಮ್ಮಿ ಇರುತ್ತೆ. ಇನ್ನು ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರನೇ ಪಕ್ಕದಲ್ಲಿರೋ ಒಂದು ಆಂಜನೇಯನ ಟೆಂಪಲ್ಗೆ ಬಂದಿದ್ದೀನಿ ನಾನು ನನ್ನ ಮಗ. ಇನ್ನು ಇಲ್ಲಿ ತುಂಬ ದಿನದಿಂದ ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂತ ಅನ್ಕೊತ ಇದ್ದೆ. ಏನಾದರೂ ಒಂದು ರೀಸನಿಂದ ಬರೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಏನಾದರೂ ಸರಿ ಹೋಗಲೇಬೇಕು ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ನನ್ನ ಮಗ ಇಬ್ಬರು ಬಂದ್ವಿ. ನಾವು ಲಾಸ್ಟ್ ಟೈಮ್ ಬಂದಿದ್ದವಾಗ ಕರೆಂಟ್ ಏನಿರಲಿಲ್ಲ, ಕರೆಂಟ್ ಹೊರ್ಟೋಗ್ಬಿಟ್ಟಿದ್ದು. ದೇವ್ರನ್ನ ಸರಿಯಾಗಿ ದರ್ಶನ ಮಾಡೋಕ್ಕೆ ಆಗಿರಲಿಲ್ಲ. ಇನ್ನು ಇವತ್ತು ಕರೆಂಟ್ ಇತ್ತು. ಇನ್ನು ದೇವ್ರಿಗೆಲ್ಲ ದೀಪ ಎಲ್ಲ ಹಚ್ಚಿ ನಾನು ದೇವ್ರಿಗೆ ಪೂಜೆ ಎಲ್ಲ ಮಾಡಿಸಿ, ಇನ್ನು ನನ್ನ ಮಗನ್ನ ಪ್ರದಕ್ಷಿಣೆ ಹಾಕೋಣ ಅಂತ ಹೇಳಿದ್ರೆ ನನಗೆ ಮುಂಚೆ ಅವನು ಫುಲ್ಲು ರೌಂಡುಗಳು ಹಾಕ್ತಾಯಿದ್ದಾನೆ. ಪ್ರದಕ್ಷಿಣೆ ಹಾಕಬೇಕು ಅಂತ ಕರ್ಕೊಂಡು ಬಂದರೆ ಸಾಕು, ನನ್ನ ಮಗ ಯಾವ ಕಡೆನೂ ಒಂದು ಕಡೆ ನಿಲ್ಲೋದೇ ಇಲ್ಲ. ಅವನು ಫುಲ್ಲು ನನಗೆ ಮುಂಚೆ ರೌಂಡ್ ಹಾಕ್ತಾ ಇರ್ತಾನೆ. ನಾನು ವಿಡಿಯೋ ಕೂಡ ಸಿಗಲ್ಲ ಅವನು, ಆ ಥರ ಇದು ಮಾಡ್ಕೊತಾನೆ. ಇನ್ನು ಯಾರಾದರೂ ಅವನು ಮುಂದ್ಗಡೆ ಹೋಗಿ ದೇವ್ರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ರೆ ಅಲ್ಲೆಲ್ಲ ಅವನು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತಾನೆ ಪ್ರತಿಯೊಂದು ಹತ್ರನೂ. ಇನ್ನು ದೊಡ್ಡವ್ರು ಯಾವ ಥರ ಮಾಡಿ ತೋರಿಸ್ತಾರೋ ಮಕ್ಕಳು ಅದನ್ನೇ ಕಲಿತಾರೆ ಅಂತ ನನಗೆ ಇವತ್ತು ಅರ್ಥ ಆಯಿತು. ಇನ್ನು ಈ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಮಗನ ಜೊತೆ ಒಂದು ಲೆಕ್ಕನೇ ಇಲ್ಲ ಅಷ್ಟು ರೌಂಡ್ ಹೊಡೆದಿದ್ದೀರಿ ಇಬ್ಬರೂ. ಯಾಕಂದರೆ ಅವನು ಒಂದು ಹತ್ರ ನಿಂತ್ಕೊತಾ ಇಲ್ಲ, ಫುಲ್ಲು ಅವ್ನ ಖುಷಿ ಒಂಥರ ಈ ದೇವಸ್ಥಾನದಲ್ಲಿ ಬಂದರೆ ಎಲ್ಲ ದೇವ್ರುಗಳನ್ನೆಲ್ಲ ನೋಡಿಕೊಂಡು ಮೆಟ್ಟಿಲು ಹತ್ಕೊಂಡು ಆಟ ಆಡ್ಕೊಂಡಿರ್ಬೋದು ಅಂತೇಳಿ. ಅವನಂತೂ ನನ್ನ ಒಂದು ಹತ್ರ ಕೂರಿಸ್ತಾನೆ ಇಲ್ಲ, ಇನ್ನು ಮತ್ತೆಲ್ಲ ಬಿದ್ದುಬಿಡ್ತಾನಂತೇಳಿ ನಾನು ಅವನ ಜೊತೆನೇ ಓಡಾಡ್ತಾಯಿದ್ದೀನಿ. ಇಲ್ಲಿನ ಗಣಪತಿ ದೇವರು ಮತ್ತು ಆಂಜನೇಯ ಎರಡು ದೇವರು ಇರುತ್ತೆ. ಇದರೊಳಗಡೆ ಪೂಜೆ ಮಾಡ್ಕೊಳಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಯಾವಾಗ್ಲೂ. ಇನ್ನು ಈ ಥರ ಉಯ್ಯಾಲೆ ಆಡಿಸ್ತಾಯಿದ್ರೆ ಅದನ್ನು ಆಡ್ಸು ಅಂತ ಹೇಳಿದ್ರೆ ಮತ್ತೆ ಅವನು ಪ್ರದಕ್ಷಿಣೆ ಹಾಕೋಕ್ಕೆ ಹೋಗ್ತಾಯಿದ್ದಾನೆ. ಇನ್ನು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಮತ್ತೆ ಇಲ್ಲಿ ಇನ್ನೊಂದು ದೇವ್ರ ಹತ್ರ ನಿಂತ್ಕೊಂಡು ಏನೋ ಆಟ ಆಡ್ತಾಯಿದ್ದಾನೆ ಅವನು. ಇನ್ನು ಹೊರ್ಗಡೆ ಕರ್ಕೊಂಬಂದರೆ ಇಲ್ಲಿ ಹೊರ್ಗಡೆ ಈ ಥರ ಆಂಜನೇಯ ಸ್ಟ್ಯಾಚು ದೊಡ್ಡದಾಗಿ ಮಾಡಿ ನಿಲ್ಲಿಸಿದ್ದಾರೆ. ಇನ್ನು ಅಲ್ಲಿ ಒಂದು ಕರ್ಪೂರ ಹಚ್ಬಿಟ್ಟು ಹೋಗೋಣ ಅಂತೇಳಿ ನಾನು ನನ್ನ ಮಗ ಇಬ್ಬರು ಕರ್ಪೂರ ಹಚ್ತಾ ಇದ್ದೀರಿ. ನನಗೆ ಮುಂಚೆ ಅವನೇ ಪ್ರತಿಯೊಂದರಲ್ಲೂ ರೆಡಿಯಾಗಿರ್ತಾನೆ, ನನಗೆ ಮಾಡೋಕ್ಕೂ ಬಿಡಲ್ಲ. ಇನ್ನು ಈ ದೇವಸ್ಥಾನದಲ್ಲಿ ಪಕ್ಕದಲ್ಲೇ ನಾಗರಕಲ್ಲುಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಮಾಡಿ, ನೀಟಾಗಿ ಮಾಡು.
ಇನ್ನು ಇಲ್ಲಿ ಬಂದರೆ ಮೂರು ದೇವರುಗಳಿಗೂ ಪೂಜೆ ಮಾಡ್ದಂಗೆ ಆಗುತ್ತೆ ಅಂತೇಳಿ ನಾನು ನನ್ನ ಮಗನ್ನ ಇಲ್ಲಿ ಕತ್ಲಾಗ್ಬಿಟ್ಟಿದೆ, ಫುಲ್ಲು ಕರೆಂಟ್ ಇಲ್ಲ, ಇವಾಗ ಕರೆಂಟ್ ಹೋಗ್ಬಿಟ್ಟಿದೆ.
ಆಯ್ತು, ಇನ್ನು ಮಾಡು ಫಸ್ಟ್.
ಈ ಕತ್ತಲಲ್ಲಿ ದೀಪ ಎಲ್ಲ ಆರೋಗ್ಬಿಟ್ಟಿದೆ.
ಹೆಂಗ್ ಮಾಡೋದು ನೋಡಿ ಹಿಂಗೆ.
ಮತ್ತು ಕರ್ಪೂರ ಹಚ್ಕೊಂಡು ಅವನ್ನ ಅಲ್ಲಿ ಕರ್ಕೊಂಬಂದು ದೇವರಿಗೆ ನಮಸ್ಕಾರ ಮಾಡಿ ಕಡ್ಡಿ ಅಂಟಿಸ್ಬಿಟ್ಟು ಹೋಗೋಣ ಅಂತೇಳಿ ಅವನ ಕೈಯಲ್ಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಅವನಿಗೊಂಥರ ಖುಷಿ, ನಾನು ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ ಎಲ್ಲ ಪೂಜೆನೂ ಅವನೇ ಮಾಡ್ತಾ ಇರ್ತಾನೆ ನನಗೆ ಮುಂಚೆ. ಇನ್ನು ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕಿಲ್ಲಿ. ಬಟ್ ಏನಂದರೆ ಟೈಮ್ ಸಿಗಲ್ಲ, ಟೈಮ್ ಇದ್ದವಾಗ ಬರೋಕ್ಕಾಗಲ್ಲ. ಇನ್ನು ನಾನು ನನ್ನ ಮಗ ಮನೆಗೆ ಬರೋಷ್ಟರಲ್ಲಿ ಲೈಟಾಗಿ ಅವನಿಗೆ ಸ್ವಲ್ಪ ಜ್ವರ ಬಂದುಬಿಟ್ಟಿದೆ ಇವತ್ತು. ಇನ್ನು ನಾನು ಈ ವಿಡಿಯೋನ ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.